ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಟಿ ranjani ragavan ಯಾರಿಗೆ ಗೊತ್ತಿಲ್ಲ ಹೇಳಿ? ಪುಟ್ಟಗೌರಿ ಮದುವೆ ಮೂಲಕ ಕನ್ನಡ ಕಿರುತೆರೆ ವೀಕ್ಷಕರಿಗೆ ಹತ್ತಿರವಾದ ನಟಿ ಇವರು. ಕನ್ನಡತಿ ಮೂಲಕ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಗಳಿಸಿದ ರಂಜನಿ ಅದೆಷ್ಟೋ ಹುಡುಗರ ಪಾಲಿನ ಹಾಟ್ ಫೇವರೇಟ್. ಸಿಕ್ಕಾಪಟ್ಟೆ ಸಿಂಪಲ್, ಮಾತು ಮಿತ, ಆಡಂಬರದ ಬದುಕಿಲ್ಲ, ಇಂಗ್ಲಿಷ್ನ ಮೋಹ ಕೂಡ ಇಲ್ಲ. ಪಕ್ಕ ಕನ್ನಡತಿಯಾಗಿ ಎಲ್ಲೂ ಒಂದೇ ಒಂದು ಕಾಂಟ್ರವರ್ಸಿ ಇಲ್ಲದೆ ಬಣ್ಣದ ಜರ್ನಿಯಲ್ಲಿ ತಮ್ಮದೇ ಛಾಪು ಮೂಡಿಸ್ತಿರುವವರು ನಟಿ ranjani ragavan. ಆದ್ರೀಗ ದೊಡ್ಡದೊಂದು ವಿಷಯಕ್ಕೆ ಭಾರಿ ಚರ್ಚೆಯಾಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಹಾಕಿದ ಒಂದೇ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ನಟಿ ranjani ragavan ಯಾರಿಗೂ ಹೇಳದೆ ಮದುವೆಯಾಗಿದ್ದಾರೆ. ಗುಟ್ಟಾಗಿ ಮದುವೆ ಆಗಿದ್ದಾದ್ರೂ ಯಾಕೆ? ಮದುವೆ ಆಗಿಲ್ಲ ಅಂದಮೇಲೆ ಕಾಲುಂಗುರ ಹಾಕಿದ್ಯಾಕೆ? ಇದೊಂದು ಸಿನಿಮಾ ಶೂಟಿಂಗ್ ಫೋಟೋನ? ಈ ಬಗ್ಗೆ ನಟಿ ರಂಜನಿ ಯಾಕೆ ಮೌನವಾಗಿದ್ದಾರೆ? ಇದೆಲ್ಲದರ ಜೊತೆಗೆ ರಂಜನಿಯವರ ಬದುಕಿನ ಕಥೆಯನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ರಂಜನಿಯ ಬದುಕಿನ ಒಂದಿಷ್ಟು ಕಥೆಯನ್ನ ಹೇಳೋದಿಕ್ಕೂ ಮೊದಲು ಸದ್ಯಕ್ಕೆ ಎದ್ದಿರೋ ವಿವಾದದ ಬಗ್ಗೆ ಹೇಳ್ಬಿಡ್ತೀವಿ. ನಟಿ ರಂಜನಿ ಹೇಗೆ ಅಂದ್ರೆ ಯಾವುದಾದ್ರೂ ಸಿನಿಮಾ ವಿಷಯಕ್ಕೋ ಅಥವಾ ಹೊಸದೊಂದು ಧಾರಾವಾಹಿ ಮಾಡ್ತಾ ಇದ್ರೆ ಮಾತ್ರ ಸುದ್ದಿಯಾಗ್ತಿದ್ರು. ಇಲ್ಲ ಅಂದ್ರೆ ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ಇರೋ ಹೆಣ್ಣುಮಗಳು ಇವರು. ವಿವಾದ ಅನ್ನೋದು ಇವರಿಂದ ತುಂಬಾನೇ ದೂರ. ಬಣ್ಣದ ಬದುಕಿಗೆ ಬಂದು ಸುಮಾರು ಹತ್ತರಿಂದ ಹದಿನೈದು ವರ್ಷ ಆಗೋಯ್ತು. ಇವತ್ತಿಗೂ ಕೂಡ ಇವರ ಬಗ್ಗೆ ಬೊಟ್ಟು ಮಾಡಿ ಮಾತನಾಡೋರಿಲ್ಲ. ಹಾಗೆ ಹೆಸರು ಕಾಪಾಡ್ಕೊಂಡಿದ್ದಾರೆ. ಆದ್ರೆ ಇದೇ ಒಂದು ಫೋಟೋ ದೊಡ್ಡ ಸುದ್ದಿಯಾಗ್ತಾ ಇದೆ. ಯಾಕಂದ್ರೆ ಇವರು ಕಾಲಲ್ಲಿ ಕಾಲುಂಗುರ ಹಾಕೊಂಡಿದ್ದಾರೆ. ಇದೇ ಇಷ್ಟಕ್ಕೆಲ್ಲ ಕಾರಣ ಆಗಿರೋದು. ಈ ಫೋಟೋವನ್ನ ನೋಡ್ತಾ ಇದ್ರೆ ಯಾವುದೋ ಶೂಟಿಂಗ್ ಫೋಟೋ ಇದ್ದಂತಿಲ್ಲ, ಶೂಟಿಂಗ್ ಕಾಸ್ಟ್ಯೂಮ್ ಕೂಡ ಅಲ್ಲ. ಅಲ್ಲದೆ ನಟಿ ರಂಜನಿ ಜೊತೆ ಬೇರೆ ಯಾರೂ ಇಲ್ಲ. ಒಬ್ರೇ ಇರೋ ಫೋಟೋದಲ್ಲಿ ಕಾಲುಂಗುರ ಇದೆ. ಹೀಗಾಗಿಯೇ ನಟಿ ರಂಜನಿ ಗುಟ್ಟಾಗಿ ಮದುವೆ ಆದ್ರ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಅದರಲ್ಲೂ ಕಳೆದ ಎರಡು ವಾರದ ಹಿಂದೆ ನಟಿ ದೀಪಿಕಾ ದಾಸ್ ಕೂಡ ಇಂತಹದ್ದೇ ದೊಡ್ಡ ಶಾಕಿಂಗ್ ಸುದ್ದಿ ಕೊಟ್ಟಿದ್ರು. ಮದುವೆ ಮುಗಿದು ಎರಡು ದಿನ ಆದಮೇಲೆ ತಮ್ಮ ಮದುವೆ ಆಯ್ತು ಅನ್ನೋ ಸುದ್ದಿ ಹಂಚ್ಕೊಂಡಿದ್ರು. ಇದೀಗ ಸ್ಯಾಂಡಲ್ವುಡ್ನಲ್ಲಿ ಹೇಗಾಗಿದೆ ಅಂದ್ರೆ ಗುಟ್ಟಾಗಿ ಮದುವೆ ಆಗೋರೆ ಹೆಚ್ಚಾಗಿದ್ದಾರೆ. ಮದುವೆ ಆಗೋ ಕ್ಷಣದವರೆಗೂ ತಮ್ಮ ಮದುವೆ ವಿಷಯವನ್ನ ತುಂಬಾನೇ ಗುಟ್ ಮಾಡ್ತಿದ್ದಾರೆ. ಹೀಗಾಗಿ ನಟಿ ರಂಜನಿ ಕೂಡ ಇವರ ಸಾಲಿಗೆ ಸೇರಿದ್ರ ಅನ್ನೋ ಅನುಮಾನ ಮೂಡಿದೆ. ಈ ಫೋಟೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, ಈ ಫೋಟೋ ನೋಡಿದ ಒಂದಿಷ್ಟು ಮಂದಿ ರಂಜನಿ ಮದುವೆ ಆಗ್ತಿರೋದಕ್ಕೆ ಸಾಧ್ಯನೇ ಇಲ್ಲ, ಇದೆಲ್ಲೋ ಫೋಟೋ ಶೂಟ್ ಅಂತಿದ್ದಾರೆ. ರಂಜನಿ ಈಗ ಧಾರಾವಾಹಿ ಜೊತೆಗೆ ಸಿನಿಮಾದಲ್ಲೂ ಬ್ಯುಸಿಯಾಗಿದ್ದಾರೆ.
ಹೀಗಾಗಿ ಶೂಟಿಂಗ್ ನಡೆಯುವಾಗಲೇ ಈ ಕಾಲುಂಗುರ ಹಾಕಿದ್ದು ಅನ್ಸುತ್ತೆ. ಮೋಸ್ಟ್ಲಿ ಫೋಟೋ ತೆಗೆಯುವಾಗ ಕಾಲುಂಗುರ ತೆಗೆಯೋದನ್ನ ಮರ್ತಿದ್ದಾರೆ ಅಷ್ಟೇ ವಿನಃ ಹೇಳದೆ ಕೇಳದೆ ಗುಟ್ಟಾಗಿ ಮದುವೆ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ರಂಜನಿ ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ನಟಿ ರಂಜನಿ ಮದುವೆ ಬಗ್ಗೆ ಇಷ್ಟೆಲ್ಲ ಚರ್ಚೆ ಆಗ್ತಿದ್ರು ಇವರು ಮಾತ್ರ ಯಾವುದಕ್ಕೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಹೀಗಾಗಿನೇ ಮತ್ತಷ್ಟು ಅನುಮಾನ ಮೂಡೋದಕ್ಕೆ ಶುರುವಾಗಿದ್ದು. ಆತ್ಮೀಯರೇ, ಇದಿಷ್ಟು ನಟಿ ರಂಜನಿ ಮದುವೆ ಬಗ್ಗೆ ಆಗ್ತಿರೋ ಸುದ್ದಿ. ಈಗ ನಟಿ ರಂಜನಿ ಬಗ್ಗೆ ನಿಮಗೆ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಕ್ವಿಕ್ ಆಗಿ ಹೇಳಿ ಮುಗಿಸ್ತೀವಿ. ಆತ್ಮೀಯರೇ, ನಟಿ ರಂಜನಿ ಏಕಾಏಕಿ ನಟಿಯಾದವರಲ್ಲ, ಇವರು ರಂಗಭೂಮಿ ಕಲಾವಿದೆ. ನಟನೆ ಬಗ್ಗೆ ಚೆನ್ನಾಗಿಯೇ ಅರಿತಿದ್ದ ರಂಜನಿ ಆಕಾಶದೀಪ ಅನ್ನೋ ಸೀರಿಯಲ್ನೊಂದಿಗೆ ಕಿರುತೆರೆಗೆ ಪದಾರ್ಪಣೆ ಮಾಡಿದ್ರು. ಮೊದಲೇ ಹೇಳಿದಂತೆ ರಂಗಭೂಮಿಯಲ್ಲಿ ತಮ್ಮ ಕಲೆಯನ್ನ ಕರಗತ ಮಾಡ್ಕೊಂಡಿದ್ದಿದ್ರಿಂದ ರಂಜನಿ ಬಹುಬೇಗ ಕಿರುತೆರೆಗೆ ಹೊಂದ್ಕೊಂಡ್ರು. ಆಕಾಶದೀಪ ನಂತರ ಸಿಕ್ಕ ಪುಟ್ಟಗೌರಿ ಪಾತ್ರ ಅವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿತ್ತು. ಗೌರಿ ಪಾತ್ರಕ್ಕೆ ಹಲವು ಛಾಯೆಗಳಿದ್ವು. ಆರಂಭದಲ್ಲಿ ಮುಗ್ಧೆಯಾಗಿ ಮನೆ ತುಂಬಿದ ಗೌರಿ ಆ ನಂತರದ ದಿನಗಳಲ್ಲಿ ಪ್ರೌಢ ಜವಾಬ್ದಾರಿಯುತ ಸೊಸೆಯಾಗಿ ಬದಲಾಗ್ತಾರೆ. ದಾರಿ ತಪ್ಪಿದ ಪತಿಯನ್ನ ಸರಿದಾರಿಗೆ ತರುವ ಪ್ರಯತ್ನದಲ್ಲಿ ರಂಜಿನಿ ನಟನೆ ವೀಕ್ಷಕರಿಗೆ ತುಂಬಾನೇ ಮೆಚ್ಚುಗೆಯಾಗುತ್ತೆ. ಇದೆಲ್ಲದರ ಮಧ್ಯೆ ಸಿನಿಮಾಗೂ ಕಾಲಿಟ್ಟು ಬರ್ತಾರೆ. ಆದ್ರೆ ಸೀರಿಯಲ್ನಲ್ಲಿ ಸಿಕ್ಕ ಯಶಸ್ಸು ಸಿನಿಮಾದಲ್ಲಿ ಸಿಗಲೇ ಇಲ್ಲ. ಮೂರ್ನಾಲ್ಕು ಸಿನಿಮಾ ಮಾಡಿದ್ರೂ ಯಾವೊಂದು ಸಿನಿಮಾ ಹಿಟ್ಟಾಗಲೇ ಇಲ್ಲ. ಇಂಥ ಹೊತ್ತಲ್ಲೇ ಮತ್ತೊಂದು ಮೈಲಿಗಲ್ಲು ಸೃಷ್ಟಿಸಿದ್ದು ಕನ್ನಡತಿ ಅನ್ನೋ ಸೀರಿಯಲ್. ಆತ್ಮೀಯರೇ, ನಟಿ ರಂಜನಿ ಮನೆಯಲ್ಲಿ ತಕ್ಕ ಮಟ್ಟಿಗೆ ಸ್ಥಿತಿವಂತರೇ ಆಗಿದ್ರಿಂದ ಮಗಳ ಆಸೆ ಬೇಕು ಬೇಡಗಳಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ರು. ಅದರಲ್ಲೂ ಕಲೆ ಸಂಗೀತಕ್ಕೆ ಸ್ವಲ್ಪ ಜಾಸ್ತಿನೇ ಒತ್ತು ಕೊಡ್ತಾ ಇದ್ರು. ಚಿಕ್ಕವರಿದ್ದಾಗ ತುಂಬಾ ಚೆನ್ನಾಗಿ ಹಾಡ್ತಾ ಇದ್ರು. ಇವರ ಹಾಡುಗಾರಿಕೆ ಕಂಡು ತುಂಬಾ ಮಂದಿ ಮೆಚ್ಕೊಂಡಿದ್ರು. ಹೀಗಾಗಿ ಚಿಕ್ಕವರಿದ್ದಾಗ ನಾನು ಪ್ಲೇಬ್ಯಾಕ್ ಸಿಂಗರ್ ಆಗಬೇಕು ಅನ್ನೋ ಕನ್ಸ್ ಕಂಡಿದ್ರು. ದೊಡ್ಡವಳಾದ ಮೇಲೆ ಗಾಯಕಿಯೇ ಆಗಬೇಕು ಅನ್ನೋದು ಮೊದಲ ಗುರಿಯಾಗಿತ್ತು. ಆದ್ರೆ ಕಾಲೇಜಿಗೆ ಕಾಲಿಡ್ತಾ ಇದ್ದಂತೆ ತನ್ನ ವೃತ್ತಿ ಬದುಕನ್ನ ಕಟ್ಕೋಬೇಕು ಅನ್ನೋ ಅರಿವಾಗುತ್ತೆ. ಓದಿನಲ್ಲಿ ತುಂಬಾನೇ ಮುಂದಿದ್ದ ರಂಜನಿ ಕ್ಲಾಸ್ಗೆ ಟಾಪರ್. ಇದೆಲ್ಲದರ ಮಧ್ಯೆ ಗಾಯಕಿ ಆಗೋದಕ್ಕೆ ಸರಿಯಾದ ಶ್ರಮ ಹಾಕ್ಲಿಲ್ವೋ ಅಥವಾ ಸರಿಯಾದ ಮಾರ್ಗದರ್ಶನ ಸಿಗ್ಲಿಲ್ವೋ ಏನೋ ಗೊತ್ತಿಲ್ಲ. ಹಾಡುಗಾರಿಕೆಯಲ್ಲಿ ದೊಡ್ಡದೊಂದು ಯಶಸ್ಸು ಕಾಣಬೇಕು ಅನ್ನೋ ದಾರಿ ಮಸುಕಾಗ್ತಾ ಹೋಯಿತು. ಹಾಡು ಹಾಡೋದು ಕೇವಲ ಹವ್ಯಾಸವಾಗಿ ಉಳಿಯಿತು. ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಟ್ಟಿದ್ರಿಂದ ಒಳ್ಳೆಯ ಕೆಲಸ ಹಿಡಿಬೇಕು ಅನ್ನೋ ಕನಸು ಹುಟ್ಕೊಳ್ತು. ರಂಜನಿಗೆ ಎಚ್ ಆರ್ ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ತುಂಬಾ ಇಷ್ಟ ಆಗಿತ್ತು. ಹೀಗಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಗಿಟ್ಸ್ಕೋಬೇಕು ಅಂತ ದೊಡ್ಡ ಕಂಪನಿಯಲ್ಲಿ ಎಚ್ ಆರ್ ಆಗಿ ಕೆಲಸ ಮಾಡ್ತಾರೆ. ಆತ್ಮೀಯರೇ, ಎಚ್ ಆರ್ ಆಗಿದ್ದ ರಂಜನಿಗೆ ಅದ್ಯಾಕೋ ಆ ಕೆಲಸ ಸರಿ ಹೋಗ್ಲಿಲ್ಲ. ನಟಿ ಆಗಬೇಕು ಅನ್ನೋ ಕನಸು ಹುಟ್ಕೊಳ್ಳುತ್ತೆ. ಕೆಲಸ ಬಿಟ್ಟು ನಾಟಕ ತಂಡ ಸೇರ್ಕೊಳ್ತಾರೆ.
ಒಳ್ಳೆ ಕಲಾವಿದೆ ಆಗಿ ಹೊರಹೊಮ್ತಾರೆ. ಕರ್ನಾಟಕ ಮಾತ್ರ ಅಲ್ಲ, ಕರ್ನಾಟಕದ ಹೊರಗೂ ಹಲವಾರು ನಾಟಕ ಶೋಗಳನ್ನ ಕೊಟ್ಟಿದ್ದಾರೆ. ಇದಾದ ಒಂದು ವರ್ಷಕ್ಕೆ ಸೀರಿಯಲ್ನಲ್ಲಿ ಅವಕಾಶ ಕೂಡ ಸಿಗುತ್ತೆ. ಇಲ್ಲಿಂದಲೇ ಬಣ್ಣದ ಬದುಕು ಮತ್ತೊಂದು ಹಂತಕ್ಕೆ ಹೋಗಿದ್ದು. ಈಗ ಕನ್ನಡದ ಮನೆ ಮಾತಾಗಿರೋ ನಟಿ ರಂಜನಿ ಒಂದು ಧಾರಾವಾಹಿಯನ್ನ ನಿರ್ದೇಶನ ಕೂಡ ಮಾಡಿದ್ದಾರೆ. ಹೀಗೆ ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ರಂಜನಿ ನಿಜಕ್ಕೂ ಮದುವೆ ಆಗಿದ್ದಾರಾ ಇಲ್ವಾ ಅನ್ನೋದಕ್ಕೆ ಅವರೇ ಒಂದು ಸ್ಪಷ್ಟನೆ ಕೊಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.